ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಮ್ಯಾಚ್ ಆಗ್ತಿರೋದು ಪಿ ಕೆ ಎಲ್ನಲ್ಲಿ ದಬಂಗ್ ದಿಲ್ಲಿ, ಅದೇ ರೀತಿ ಬೆಂಗಾಲ್ ವಾರಿಯರ್ಸ್. ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋ ಒಂದು Gujarat Giants versus Jaipur Pink ಪ್ಯಾನ್ಸಸ್ನ match ರಿವ್ಯೂಗಳಿಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ. ಎಸ್ ಗೈಸ್, ಎರಡು ಟೀಮ್ಸ್ಗಳು ಕೂಡ ಸಾಲಿಡ್ ಕಮ್ಬ್ಯಾಕ್ನ ಮಾಡಿರೋದಿಲ್ಲಿ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ದಬಂಗ್ ದಿಲ್ಲಿ ಟಾಪಲ್ಲಿದೆ ಈ ಬಾರಿಯ ಟೀಮ್ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿಯಾಗಿ ಇಲ್ಲಿ ಗುಜರಾತ್ ಜೈಂಟ್ಸು ಕೂಡ ಕಮ್ಬ್ಯಾಕ್ ಮಾಡಿರೋದ್ರಿಂದ ಜೈಪುರ್ ಪಿಂಕ್ ಪ್ಯಾನ್ಸಸ್ಗೆ ಸಿಕ್ಕಾಪಟ್ಟೆ ದೊಡ್ಡ ಸವಾಲು ಹಾಕೊಂಡಿರೋದು. ಬೆಂಗಾಲಲ್ಲೂ ಕೂಡ ಅದೇ ರೀತಿ ಹಾಕೊಂಡಿದೆ ದೇವಂಕ್ ಅವರಿಗೆ. ಯಾವಾಗ ಮೀಸೆತ್ತಿರೋದ್ರು ಅಲ್ಲಿಂದ ವಿನ್ ಆಗಲಿಕ್ಕೆ ಕಷ್ಟ ಆಗ್ತಿರೋದು. ನನ್ನ ಪ್ರಕಾರ ಇವತ್ತು ಯಾವ ಟೀಮ್ ವಿನ್ ಆಗುತ್ತೆ, ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಎರಡು ಟೀಮ್ಸ್ಗಳದ್ದು ಕೂಡ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟೇಟೆ ಹೋಗೋದಾದ್ರೆ ಮೊದಲೇ ಮ್ಯಾಚ್ ಕಡೆ ಹೋಗೋದಾದರೆ ಬೆಂಗಾಲ್ ವಾರಿಯರ್ಸ್ ಅದೇ ರೀತಿ ದಬಂಗ್ ದಿಲ್ಲಿ ಆಗ್ತಾ ಇರೋದಂತಲೇ ಹೇಳ್ಬೋದಾಗಿದೆ. ಮೊದಲದಾಗಿ ದಬಂಗ್ ದಿಲ್ಲಿಯ ಸ್ಟಾರ್ಟಿಂಗ್ ಸೆವೆನ್ ಕಡೆ ಹೋಗೋದಾದರೆ ಯಾವ ರೀತಿ ಬರ್ಬೋದು ಅಂತ ನೋಡೋದಾದರೆ ದಬಂಗ್ ದಿಲ್ಲಿಲಿ ಅಶು ಮಲ್ಲಿಕ್ ಅವರು ಮೇನ್ ರೈಡಿಂಗ್ ಕ್ಯಾಟಗರಿಯಲ್ಲಿ ಇರ್ತಾರೆ. ಅದೇ ರೀತಿ ಅವ್ರಿಗೆ ಸಪೋರ್ಟ್ ಹಾಕೊಂಡು ಸಪೋರ್ಟ್ಗಿಂತ ಹೆಚ್ಚಿನದಾಗಿ ಇಲ್ಲಿ ಎಲ್ಲ ಕಡೆ ಅಶು ಮಲ್ಲಿಕ್ ಅವರೇ ಹೋಗ್ತಾರೆ ಅಂತಲೇ ಹೇಳ್ಬೋದು ಈ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿಯಾಗಿ ರೈಟ್ ರೈಡರ್ ಹಾಕೊಂಡು ನೀರಜ್ ನರ್ವಾಲ್ ಅವರು ಇರ್ತಾರೆ, ಲೆಫ್ಟ್ ರೈಡರ್ ಹಾಕೊಂಡು ಅಜಿಂಕ್ಯ ಪವಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ನನ್ನ ಪ್ರಕಾರ ಅಶು ಮಲ್ಲಿಕ್ ಅವರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ ರೈಡಿಂಗ್ ಡಿಪಾರ್ಟ್ಮೆಂಟ್. ಅವ್ರು ಔಟ್ ಆದರೆ ಮಾತ್ರ ಬೇರೆಯವ್ರು ಯಾರಾದರೂ ಬರೋದು ಅಷ್ಟೇ ಬಿಟ್ಟು ಅಶು ಇರೋ ತನಕ ಕೂಡ ಅವರೇ ಬರೋದು. ಕವರ್ ಕಡೆ ನೋಡ್ತಾರೆ ಮಟ್ಟಿಗೆ ಸುರ್ಜಿತ್ ಅದೇ ರೀತಿ ಮೋಹಿತ್ ದೇಸ್ವಾಲ್ ಅವರು ಇರ್ತಾರೆ. ಇಲ್ಲಿ ಸುರ್ಜಿತ್ ಅವರು ಹೆಚ್ಚಿನದಾಗಿ ಬರಲೇಬೇಕಾಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಮ್ಯಾಚಲ್ಲೂ ಕೂಡ ಅಶು ಮಲ್ಲಿಕ್ ಅವರು ಒಬ್ಬರೇ ರೈಡಿಂಗಲ್ಲ ಹೋಗಿ ಹೋಗಿ ಇಲ್ಲಿ ಪಾಯಿಂಟ್ಸ್ಗಳನ್ನ ಎರಾಬಿರಿಯಾಗಿ ಕೊಡ್ತಿದ್ರು ಡಿಫೆನ್ಸಲ್ಲಿ. ಅದೇ ರೀತಿಯಾಗಿ ಕಾರ್ನರ್ಸ್ ಕಡೆ ನೋಡ್ತಾರೆ ಮಟ್ಟಿಗೆ ಅಮೀರ್ ಬಸ್ತಾನಿ ಅವರು ಇರ್ತಾರೆ, ಅದೇ ರೀತಿ ಫಜಲ್ ಅಟ್ರಾಚಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ದಬಂಗ್ ದಿಲ್ಲಿಲಿ. ಅದೇ ರೀತಿ ಬೆಂಗಾಲ್ ವಾರಿಯರ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಹೋಗೋದ್ರೆ ಬೆಂಗಾಲ್ ವಾರಿಯರ್ಸಲ್ಲೂ ಕೂಡ ಒಳ್ಳೇದಾಕೊಂಡಿರುವಂಥ ದೇವಂಗ್ ದಲಾಲ್ ಅವರು ಇರೋದು ರೈಡಿಂಗ್ ಡಿಪಾರ್ಟ್ಮೆಂಟ್. ಅದೇ ರೀತಿ ವಿಶ್ವಾಸ್ ಗೌಡ ಅವರು, ಹಿಮಾಂಶು ನರ್ವಾಲ್ ಅವರು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ಬಂದರೆ ಇಲ್ಲಿ ದೇವಂಗ್ ದಲಾಲ್ ಅವರು ಪ್ರತಿ ಮ್ಯಾಚಲ್ಲೂ ಕೂಡ ಸಪೋರ್ಟನ್ನು ತೆಗೆದುಕೊಂಡ್ರು ಕೂಡ ಇವ್ರದ್ದು ಬೇರೆ ಟೀಮರ್ಸಲ್ಲಿ ಯಾರು ಕೂಡ ಸಪೋರ್ಟ್ ಕೊಡ್ತಾ ಇಲ್ಲ. ಡಿಫೆನ್ಸಲ್ಲಿ ನಿತೀಶ್ ಕುಮಾರ್ ಅವರು ಕೊಟ್ಟರು ಕೂಡ ಆದರೆ ಅಪೋಸಿಟ್ ಟೀಮ್ ಕೂಡ ಇವರು ಡಬಲ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಇವ್ರದ್ದು ಡಿಫೆನ್ಸ್ ಸಿಕ್ಕಾಪಟ್ಟೆ ವೀಕ್ ಹಾಕೊಂಡಿರೋದು. ರೈಡಿಂಗಲ್ಲೂ ಕೂಡ ದೇವಂಕ್ ಅವ್ರನ್ನ ಹಿಡಿದು ಬಿಟ್ಟರೆ ಅವ್ರದ್ದು ಮುಗ್ದೋಯ್ತು ಕತೆ, ಯಾರು ಕೂಡ ಸಪೋರ್ಟ್ ಕೊಡ್ತಾ ಇಲ್ಲ, ವಿಶ್ವಾಸ ಆದರೂ ಕೂಡ ಹಿಮಾಂಶು ಆದರೂ ಕೂಡ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಕವರ್ ಕಡೆಗೆ ಮಯೂರ್ ಕದಮ್ ಅವರು, ಅದೇ ರೀತಿಯಾಗಿ ಪ್ರತೀಕ್ ಗುಲಿ ಅವರು ಇರ್ತಾರೆ. ಕಾರ್ನರ್ಸ್ ಕಡೆಗೆ ನಿತೀಶ್ ಕುಮಾರ್, ಅದೇ ರೀತಿ ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಕಾರ್ನರ್ಸ್ ಕಡೆಯಲ್ಲಿ. ಬೆಂಗಾಲ್ದು ಬೆಂಗಾಲ್ ಅದೇ ರೀತಿಯಾಗಿ ದಬಂಗ್ ದಿಲ್ಲಿ ನನ್ನ ಪ್ರಕಾರ ದಬಂಗ್ ದಿಲ್ಲಿ ವಿನ್ ಆಗತ್ತೆ ಇವತ್ತಿನ ಫಸ್ಟ್ ಮ್ಯಾಚ್ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಅವರೇ ವಿನ್ ಆಗ್ತಾರೆ ಗೈಸ್, ಲಿಟ್ರಲ್ಲಿ ಹೇಳ್ಬೇಕು ಅಂತ ಹೇಳಿದರೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದು Jaipur Pink Panthers versus Gujarat Giants ಅಂತಲೇ ಹೇಳ್ಬೋದು. ಸೆಕೆಂಡ್ ಮ್ಯಾಚಲ್ಲಿ ಒಂಬತ್ತು ಗಂಟೆಗೆ ಆಗ್ತಾ ಇರುವಂಥದ್ದು. ಇಲ್ಲೂ ಕೂಡ ಗುಜರಾತ್ ಕಮ್ಬ್ಯಾಕ್ ಮಾಡಿದೆ ಗೈಸ್, ಲಿಟ್ರಲ್ಲಿ ಮ್ಯಾಚ್ನ ವಿನ್ ಆಗಿರೋದೊಂದು ಹೋದ ಮ್ಯಾಚು ಕೂಡ. ಅದೇ ರೀತಿ ಜೈಪುರ್ಗೆ ಹೋದ ಮ್ಯಾಚು ಸೋಲಾಗಿರುವಂಥದ್ದು.
ಇಲ್ಲಿ ಯಾವ ರೀತಿ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ ನೋಡೋದಾದರೆ, ಉದಯ್ ಪಟಾರೆ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ನಿತಿನ್ ಧನ್ಕರ್ ಅವರು, ಇವರಿಬ್ಬರು ಮೇನ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಅಲಿ ಸಮಾಧಿ ಅವರು, ಎಸ್ ಇರಾನಿ ಆಟಗಾರ ಅಲಿ ಸಮಾಧಿ ಅವರು ನಮ್ಮ ಪ್ರಕಾರ ಮೋಸ್ಟ್ ಇಂಪಾರ್ಟೆಂಟ್ ರೈಡಿಂಗ್. ಯಾಕಪ್ಪ ಅಂತ ಹೇಳಿದ್ರೆ ಫಾಸ್ಟೆಸ್ಟ್ ಇವರು ಸ್ಕಿಲ್ಸ್ಗಳನ್ನ ಇಟ್ಕೊಂಡಿರೋದು, ಆ ಕಡೆಯಿಂದ ಈ ಕಡೆ ಬರುವಂಥ ಸ್ಕಿಲ್ಸ್ಗಳನ್ನು. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಮಟ್ಟಿಗೆ ಆಶೀಶ್ ಕುಮಾರ್ ಅವರು, ಅದೇ ರೀತಿ ರೀಜಾ ಮೆಹರ್ಬಾನಿ ಅವರು ಇರ್ತಾರೆ. ಕಾರ್ನರ್ಸ್ ಕಡೆಗೆ ಇಲ್ಲಿ ದೀಪಾಂಶು ಶಾಸ್ತ್ರಿ ಅವರು, ನಿತಿನ್ ರಾವಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಜೈಪುರ್ ಪಿಂಕ್ ಪ್ಯಾನ್ಸರ್ಸಲ್ಲಿ. ಅದೇ ರೀತಿ ಗುಜರಾತ್ ಜೈಂಟ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಗುಜರಾತ್ ಜೈಂಟ್ಸು ಕೂಡ ಸಾಲಿಡ್ ಹಾಕೊಂಡಿದ್ದು ನನ್ನ ಪ್ರಕಾರ ನೋಡ್ತಾ. ಶಾ ಯಾಕಪ್ಪ ಅಂತ ಹೇಳಿದ್ರೆ ಶಾದ್ಲು ಅವರು ಆಡಿಸ್ತಿದ್ದಾರೆ ಇಲ್ಲ ಅಂತಾರೆ, ಆದರೂ ಕೂಡ ಅವ್ರದ್ದು ಅಷ್ಟೊಂದು ಇಂಪ್ಯಾಕ್ಟ್ ಇಲ್ಲ. ಆದರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲೆಲ್ಲ ಸಾಥ್ ಕೊಡ್ತಾ ಇದ್ದಾರೆ ಶಾದ್ಲು ಅವರು ಡಿಫೆನ್ಸ್ಗಿಂತ. ಅದೇ ರೀತಿ ರೈಡಿಂಗಲ್ಲಿ ವಿ ಅಜಿತ್ ಕುಮಾರ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಪ್ರತೀಕ್ ದಯ್ಯ ಅವರು, ಹಿಮಾಂಶು ಸಿಂಗ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿ ಶಾದ್ಲು ಅವರು ಕೂಡ ಇರ್ತಾರೆ. ಅದೇ ರೀತಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಿತಿನ್ ಪನ್ವರ್, ಅದೇ ರೀತಿ ಶುಭಮ್ ಕುಮಾರ್ ಅವರು ಇರ್ತಾರೆ. ಕಾರ್ನರ್ಸ್ ಕಡೆಗೆ ಹಿಮಾಂಶು ಜಲ್ಗನ್, ಅದೇ ರೀತಿಯಾಗಿ ಶಾದ್ಲು ಅವರು ಇಲ್ಲಿ ಕಾರ್ನರ್ಸ್ ಕಡೆಗೆ ಡಿಫೆಂಡರಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಗುಜರಾತ್ ಜೈಂಟ್ಸ್ ಅದೇ ರೀತಿ ಜೈಪುರ್ ಪಿಂಕ್ ಪ್ಯಾನ್ಸರ್ಸಲ್ಲಿ ನಮ್ಮ ಪ್ರಕಾರ ಇವತ್ತು ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ ವಿನ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ನೋಡ್ತಾ ಇರೋ ಮಟ್ಟಿಗೆ ನಿನ್ನೆ ಪುಣೇರಿನ ಯಾವ ರೀತಿ ಪಟ್ನ ಸೋಲಿಸಿದ್ರು, ನಮ್ಮ ಪಟ್ನಾನ ಯಾವ ರೀತಿ ಬೆಂಗಳೂರು ಸೋಲಿಸಿದ್ರು, ಅದೆಲ್ಲ ಕೂಡ ಕೋ ಇನ್ಸಿಡೆನ್ಸು. ಏನು ಮಾಡ್ಲಿಕ್ಕೆ ಬರಲ್ಲ. ಅಂಥ ಟಫ್ ಟೀಮು ಲೂಸ್ ಟೀಮ್ ಮೇಲೆ ಸೋತತ್ತೆ, ಲೂಸ್ ಟೀಮ್ ಟಫ್ ಟೀಮ್ ಮೇಲೆ ಸೋತತ್ತೆ. ಅದೇನು ಮಾಡ್ಲಿಕ್ಕೆ ಬರೋದಿಲ್ಲ. ಆ ಟೀಮಲ್ಲಿ ಆ ಪ್ಲೇಯರ್ಸ್ಗಳು ಯಾವ ರೀತಿ ಆಟ ಆಡ್ತಾರೋ ಆ ಟೈಮಲ್ಲಿ ಅನ್ನೋದು ಮೇನ್ ಮ್ಯಾಟ್ರ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನೋಡುವ, ಇದಿಷ್ಟು ಮೇಲೆಲ್ಲ ಆಗತ್ತೆ. ಇದಿಷ್ಟು ದಬಂಗ್ ದಿಲ್ಲಿ ವರ್ಸಸ್ ಬೆಂಗಾಲ್ ವಾರಿಯರ್ಸ್, ಅದೇ ರೀತಿ ಗುಜರಾತ್ ಜೈಂಟ್ಸ್ ವರ್ಸಸ್ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ನ ಮ್ಯಾಚ್ ಪ್ರಿವ್ಯೂ ಆಯಿತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೊಂದು ಪಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.